ರಾಜೇಶ ಕೇರ್ ಆಫ್ ಮೂರ್ತಿ ಹದಿನೇಳು ವರ್ಷ, ಕೆ ಬಿ ಪಾಳ್ಯ ಹೊಳೆ ನರಸೀಪುರದ ಹುಡುಗ. ಈಶ್ವರ್ ಕೇರ್ ಆಫ್ ರವಿಕುಮಾರ್ ಹದಿನೇಳು ವರ್ಷ, ಡನಾಯಕನಹಳ್ಳಿ ಕೊಪ್ಪಳು ಹೊಳೆ ನರಸೀಪುರದ ಹುಡುಗ. ಗೋಕುಲ್ ಕೇರ್ ಆಫ್ ಸಂಪತ್ ಕುಮಾರ್ ಹದಿನೇಳು ವರ್ಷ, ಮುತ್ತಿಗೆ ಹಿರೇಹಳ್ಳಿ ಹುಡುಗ. ಕುಮಾರ್ ಕೇರ್ ಆಫ್ ತಿಮ್ಮಯ್ಯ ಇಪ್ಪತ್ತೈದು ವರ್ಷ, ಕಬ್ಬಿನಹಳ್ಳಿ ಹಳೆಕೋಟೆ ಹೊಳೆ ನರಸೀಪುರದ ಹುಡುಗ. ಪ್ರವೀಣ್ ಕೇರ್ ಆಫ್ ಹನುಮಯ್ಯ ಇಪ್ಪತ್ತೈದು ವರ್ಷ, ಕಬ್ಬಿನಹಳ್ಳಿ ಹೊಳೆ ನರಸೀಪುರದ ಹುಡುಗ. ಮಿಥುನ್ ಕೇರ್ ಆಫ್ ವಿಜಯ್ ಇಪ್ಪತ್ತ್ಮೂರು ವರ್ಷ, ಗವಿಗಂಗಾಪುರ ಹೊಸದುರ್ಗ ಚಿತ್ರದುರ್ಗ ಜಿಲ್ಲೆ ಹುಡುಗ. ಪ್ರವೀಣ್ ಕುಮಾರ್ ಇಂಜಿನಿಯರಿಂಗ್ ಅಂತಿಮ ವರ್ಷದ ವಿದ್ಯಾರ್ಥಿ, ಬಿಹಾರ ಮೂಲದ ಹುಡುಗ. ಪ್ರಭಾಕರ್ ಬಂಟರಹಳ್ಳಿ ಹೊಳೆ ನರಸೀಪುರ ತಾಲೂಕಿನ ಹುಡುಗ. ಇನ್ನು ಇನ್ನೊಬ್ಬ ಹುಡುಗನ ಹೆಸರು ತಿಳಿದು ಬಂದಿಲ್ಲ, ಸಂಬಂಧಪಟ್ಟವರಿಗೆ ಮಾಹಿತಿಯನ್ನು ತಲುಪಿಸುವಂತಹ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಇಪ್ಪತ್ತೈದು ವರ್ಷ ಒಳಗಿನ ಹುಡುಗರೇ, ಬದುಕಿ ಬಾಳಬೇಕಾದವರು. ಆ ಹುಡುಗರ ತಾಯಂದಿರು ಆಸ್ಪತ್ರೆಯಲ್ಲಿ ತಮ್ಮ ತಮ್ಮ ಮಗನ ಹೆಸರನ್ನ ಕೂಗಿ ಬಂದು ಬಿಡು ಮಗನೇ ಅಂತ ಕರೀತಾ ಇದ್ರೆ ನಿಜಕ್ಕೂ ಹೊಟ್ಟೆ ಎಲ್ಲ ಕಿವುಚಿದಾಗ ಆಗುತ್ತೆ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿನ್ನೆ ಹಾಸನದಲ್ಲಿ ಗಣೇಶ ವಿಸರ್ಜನೆ ಮಾಡುವ ಮೊದಲು ಮೆರವಣಿಗೆ ಹೋಗ್ತಾ ಇದ್ದಂತಹ ಸಮಯದಲ್ಲಿ ಈ ಹಿಂದೆ ಎಂದೂ ಸಹ ನಡೆದಿರದಂತಹ ದುರಂತವೊಂದು ನಡೆದು ಹೋಗಿದೆ. ನಿನ್ನೆ ಶುಕ್ರವಾರ ಹಾಸನ ತಾಲೂಕಿನ ಮೊಸಳೆ ಹೊಸಹಳ್ಳಿಯಲ್ಲಿ ಸುಮಾರು ರಾತ್ರಿ ಎಂಟು ನಲವತ್ತರ ಸಮಯದಲ್ಲಿ ಗಣೇಶ ವಿಸರ್ಜನೆಗೆ ತೆರಳುತ್ತಿದ್ದಂತಹ ಒಂದು ಗುಂಪಿನ ಮೇಲೆ ಏಕಾಏಕಿ ಎಂ ಎಚ್ ಎರಡು ಮೂರು ಎ ಯು ಮೂರು ಆರು ಸೊನ್ನೆ ಐದು ರಿಜಿಸ್ಟ್ರೇಷನ್ ನಂಬರ್ನ ಮಿನಿ ಕಂಟೈನರ್ ಲಾರಿ ಏನಿದೆ, ಆ ಒಂದು ಲಾರಿ ಏಕಾಏಕಿ ಆ ಗುಂಪಿನ ಮೇಲೆ ಹರಿದಿದೆ. ಸ್ಥಳದಲ್ಲೇ ಒಂಬತ್ತು ಜನರು ಜೀವವನ್ನು ಕಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇಪ್ಪತ್ತೊಂದು ಜನರಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಅದರಲ್ಲೂ ಹನ್ನೊಂದು ಜನರ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಅವರು ಸಹ ಉಳಿಯೋದು ಸಂದೇಹ ಅಂತ ಹೇಳಲಾಗಿದೆ. ಅಷ್ಟಕ್ಕೂ ಅಲ್ಲಿ ಏನು ನಡೀತು ಅಂತ ನೋಡೋದಾದರೆ, ಹಾಸನ ಮತ್ತು ಮೈಸೂರು ಹೈವೇ ರಸ್ತೆಯಲ್ಲಿ ಮೊಸಳೆ ಹೊಸಹಳ್ಳಿ ಅನ್ನುವಂತಹ ಊರಿದೆ. ಅದು ಹೈವೇನಲ್ಲಿ ಇರೋದ್ರಿಂದ ಅಲ್ಲಿ ಸುತ್ತಮುತ್ತಲಿನ ಜಾಗಕ್ಕೆ ಅದೊಂದು ಪ್ರಮುಖ ವಾಣಿಜ್ಯ ಕೇಂದ್ರ ಕೂಡ ಆಗಿದೆ. ಆ ಊರಿನಲ್ಲಿ ಗಣೇಶನನ್ನು ವಿಜೃಂಭಣೆಯಿಂದ ಪರಿಸ್ ಪ್ರತಿಷ್ಠಾಪನೆಯನ್ನು ಮಾಡಿ ವಿಸರ್ಜನೆ ಮಾಡಲಾಗುತ್ತೆ. ಅದೇ ರೀತಿ ಈ ವರ್ಷ ಕೂಡ ಗಣೇಶನನ್ನು ಕೂರಿಸಲಾಗಿತ್ತು. ನಿನ್ನೆ ಶುಕ್ರವಾರ ಗಣೇಶನನ್ನು ವಿಸರ್ಜನೆ ಮಾಡುವಂತಹ ಕಾರ್ಯಕ್ರಮ ಕೂಡ ಇತ್ತು. ಊರು ತುಂಬ ಸಿಂಗಾರ ಆಗಿತ್ತು, ಡಿ ಜೆ ಆರ್ಕೆಸ್ಟ್ರಾ ಎಲ್ಲವೂ ಇತ್ತು. ಆದರೆ ಇದೆಲ್ಲವೂ ಸಹ ಸಾವಿನ ಮೆರವಣಿಗೆ ಆಗುತ್ತೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ನಿನ್ನೆ ಗಣೇಶನ ಮೆರವಣಿಗೆ ಬಹಳ ಅದ್ಧೂರಿಯಾಗಿ ನಡೀತಿತ್ತು. ಊರೊಳಗಡೆ ಮೆರವಣಿಗೆಯನ್ನು ಮುಗಿಸಿ ಸುಮಾರು ಎಂಟು ನಲವತ್ತರ ಸಮಯದಲ್ಲಿ ಹಾಸನ ಮೈಸೂರು ಮುಖ್ಯ ರಸ್ತೆಗೆ ಮೆರವಣಿಗೆ ಬಂತು. ಡಿ ಜೆ ಹಾಡಿಕೆ ಯುವಕರು ಸಂತೋಷದಿಂದ ಡ್ಯಾನ್ಸನ್ನು ಮಾಡ್ತಾಯಿದ್ರು.
ಇದು ಅದು ಫೋರ್ ವೇ ರೋಡ್ ಕೂಡ ಆಗಿರುತ್ತೆ, ಅಂದರೆ ನಾಲ್ಕು ಪಥದ ರಸ್ತೆ ಆಗಿರುತ್ತೆ. ಮಧ್ಯದಲ್ಲಿ ಡಿವೈಡರ್ ಕೂಡ ಇರುತ್ತೆ. ಒಂದು ಭಾಗದಲ್ಲಿ ಎರಡೂ ಕಡೆಯ ವಾಹನಗಳು ಸಂಚಾರ ಮಾಡೋ ರೀತಿ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಮತ್ತೊಂದು ಕಡೆಯಲ್ಲಿ ಗಣೇಶನ ಮೆರವಣಿಗೆಗೆ ಅವಕಾಶವನ್ನು ಮಾಡಿಕೊಟ್ ಮಾಡಿಕೊಟ್ಟಿರ್ತಾರೆ ಪೊಲೀಸರು. ಆದರೆ ಇದೆಲ್ಲವನ್ನು ಮೀರಿ ಮಹಾರಾಷ್ಟ್ರ ರಿಜಿಸ್ಟ್ರೇಷನಿನ M H twenty three A U three six zero five ನಂಬರ್ನ ಮಿನಿ ಕಂಟೈನರ್ ಲಾರಿ ಹಾಸನದ ಕಡೆಯಿಂದ ವೇಗವಾಗಿ ಬಂದು ಮೊದಲು ಒಂದು ಬೈಕ್ಗೆ ಡಿಕ್ಕಿ ಹೊಡೆಯುತ್ತೆ. ನಂತರ ರಸ್ತೆಯ ಡಿವೈಡರ್ ಏನಿತ್ತು, ಈ ಕಂಟೈನರ್ ಹೋಗ್ತಾ ಇದ್ದಂಥದ್ದು ಎಡಭಾಗದಲ್ಲಿ, ಎಡಭಾಗದಿಂದ ಡಿವೈಡರನ್ನು ಹಾರಿ ಬಲಭಾಗಕ್ಕೆ ಅಂದರೆ ಮೆರವಣಿಗೆ ನಡೀತಿದ್ದಂತಹ ಜಾಗಕ್ಕೆ ಬಂದಿದೆ. ಅದೇ ಜಾಗದಲ್ಲಿ ಡಿ ಜೆ ಮುಂದೆ ಯುವಕರ ಗುಂಪೊಂದು ಡ್ಯಾನ್ಸ್ ಮಾಡ್ತಾ ಇತ್ತು. ಬದುಕಿನ ಎಲ್ಲ ನೋವುಗಳನ್ನು, ಎಲ್ಲ ಕಷ್ಟಗಳನ್ನು, ಜವಾಬ್ದಾರಿಗಳನ್ನು ಆ ಕ್ಷಣ ಮರೆತು ಗಣೇಶನ ಮುಂದೆ ಹೆಜ್ಜೆ ಹಾಕ್ತಾಯಿದ್ರು. ಆದರೆ ಅದೇ ಕ್ಷಣದಲ್ಲಿ ಅವರೆಲ್ಲರೂ ಸಹ ಮರೆಯಾಗಿ ಹೋದರು. ಏನಾಗ್ತಾ ಇದೆ ಅಂತ ಗೊತ್ತಾಗೋ ಅಷ್ಟರಲ್ಲೇ ಯಮನ ರೀತಿ ನುಗ್ಗಿದಂತಹ ಮಿನಿ ಕಂಟೈನರ್ ಲಾರಿ ಲಾರಿ ಕೆಳಗಡೆ ಸಿಕ್ಕು ಅದೇ ಜಾಗದಲ್ಲಿ ಒಂಬತ್ತು ಯುವಕರು ಜೀವವನ್ನು ಕಳ್ಕೊಂಡಿದ್ದಾರೆ. ಅಷ್ಟಕ್ಕೂ ಆ ರಸ್ತೆ ಏನು ಕಿರಿದಾಗಿರಲಿಲ್ಲ, ಹೈವೇ ಅದು, ಡಿವೈಡರ್ ಕೂಡ ಇತ್ತು, ಜೊತೆಗೆ ತಿರುವು ಕೂಡ ಇರಲಿಲ್ಲ. ಸುಮಾರು ನಾನ್ನೂರು ಮೀಟರ್ ದೂರಕ್ಕೆ ಕೂಡ ಮೆರವಣಿಗೆ ಕಾಣುವಷ್ಟು ರಸ್ತೆ ನೇರವಾಗಿಯೇ ಇತ್ತು. ಆದರೂ ಸಹ ಕಂಟೈನರ್ ಲಾರಿಯ ಚಾಲಕನ ಸಂಪೂರ್ಣ ಅಜಾಗರೂಕತೆಯಿಂದ ಈ ಘಟನೆ ನಡೆದಿದೆ ಅಂತ ತಿಳಿದು ಬಂದಿದೆ.
ಚಾಲಕನ ಹೆಸರು ಬಂದು ಭುವನೇಶ್ ಅಂತ. ಅವನು ಕೂಡ ಹೊಳೆನರಸೀಪುರ ತಾಲೂಕಿನ ಕಟ್ಟೆ ಬೆಳಗುಳಿ ಗ್ರಾಮದವನು.
ಕಂಟೈನರ್ ಲಾರಿ ಬಂದು ಎ ವಿ ಜಿ ಲಾಜಿಸ್ಟಿಕ್ಸ್ಗೆ ಸೇರಿದಂಥದ್ದು. ಸಂಪೂರ್ಣ ಎ ಸಿ ಗಾಡಿಯಾಗಿದೆ. ಆಹಾರ ಪದಾರ್ಥಗಳನ್ನು ಸಾಗಿಸುವಂತಹ ಗಾಡಿ ಅದು. ಸದ್ಯ ಪೊಲೀಸರ ವಶದಲ್ಲಿದ್ದಾನೆ. ಒಂದು ಕ್ಷಣ ಆತ ಮಾಡಿದಂತಹ ತಪ್ಪಿಗೆ ಇವತ್ತು ಹತ್ತಾರು ಕುಟುಂಬಗಳು ತಮ್ಮ ಮಕ್ಕಳನ್ನು ಕಳ್ಕೊಂಡು ಗೋಳಾಡುವಂತಹ ಘಟನೆ ನಡೆದಿದೆ. ಈ ಹಿಂದೆ ಎಂದೂ ಸಹ ನಮ್ಮ ರಾಜ್ಯದಲ್ಲಿ ಇಂತಹ ಘಟನೆ ನಡೆದಿರಲಿಲ್ಲ. ಜೀವ ಕಳ್ಕೊಂಡಂತಹ ಪ್ರತಿಯೊಬ್ಬರ ಕುಟುಂಬಕ್ಕೂ ಕೂಡ ಐದು ಲಕ್ಷ ರೂಪಾಯಿ ಪರಿಹಾರ ನೀಡೋದಾಗಿ ಸರ್ಕಾರದವರು ತಿಳಿಸಿದ್ದಾರೆ. ಆದರೆ ಹೋದ ಮಕ್ಕಳನ್ನು ಆ ತಂದೆ ತಾಯಿಗಳಿಗೆ ಆ ಭಗವಂತನ ಕಡೆಯಿಂದ ಕೂಡ ತಂದುಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಕನಿಷ್ಠ ಆ ಎಲ್ಲ ನೋವುಗಳನ್ನು ತಡ್ಕೊಳ್ಳುವಂಥ ಶಕ್ತಿನಾದರೂ ಆ ಬ ಕುಟುಂಬಗಳಿಗೆ ದೇವರು ನೀಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ರಸ್ತೆಯಲ್ಲಿ ಓಡಾಡುವಾಗ ದಯವಿಟ್ಟು, ವಾಹನ ಚಾಲನೆ ಮಾಡುವಾಗ ದಯವಿಟ್ಟು ಎಚ್ಚರವಾಗಿರಿ. ಇಂತಹ ಘಟನೆ ಎಲ್ಲೂ ಕೂಡ ಎಂದೂ ಕೂಡ ಮರುಕಳಿಸದೇ ಇರಲಿ ಅಂತ ಕೇಳ್ಕೊಳ್ಳೋಣ. ಗಾಯಗೊಂಡು ಗಂಭೀರ ಆಗಿರುವಂತಹ ಎಲ್ಲ ಹುಡುಗರು ಸಹ ಗುಣಮುಖರಾಗಿ ತಮ್ಮ ತಮ್ಮ ತಾಯಿಯ ಮಡಿಲನ್ನು ಸೇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಏನೂ ತಪ್ಪೇ ಮಾಡದೆ ಬದುಕಿ ಬಾಳಬೇಕಾದ ಜೀವಗಳವು ಬದುಕಿನ ಬಗ್ಗೆ ನೂರಾರು ಕನಸುಗಳನ್ನು, ಭವಿಷ್ಯದ ಬಗ್ಗೆ ನೂರಾರು ಕನಸುಗಳನ್ನು ಕಟ್ಕೊಂಡಿಂತಹ ಕಟ್ಕೊಂಡಿದ್ದಂತಹ ಜೀವಗಳು ಇವತ್ತು ಇಲ್ಲವಾಗಿವೆ. ಆ ಎಲ್ಲ ಜೀವಗಳಿಗೂ ಸಹ, ಆ ಎಲ್ಲ ಜೀವಗಳ ಆತ್ಮಕ್ಕೂ ಸಹ ಶಾಂತಿ ಸಿಗಲಿ. ಆ ಹೆತ್ತವರ ಮನಸ್ಸನ್ನು ಆ ಭಗವಂತ ಗಟ್ಟಿ ಮಾಡಿಬಿಡಲಿ ಅಂತ ಕೇಳ್ಕೊಳ್ಳೋಣ.